Hi guys, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇವತ್ತು ನಮ್ಮದು second year wedding anniversary. So ಅವ್ರಿಗೂ ಕೂಡ ನೈಟ್ 12 ಗಂಟೆಲಿ ವಿಶ್ ಮಾಡಿದೆ, ಹಾಗೆ ಬೆಳಗ್ಗೆ ಕೂಡ ವಿಶ್ ಮಾಡಿದೆ. ಅವರಂತೂ ಫುಲ್ ಖುಷಿಯಾಗಿಬಿಟ್ಟಿದ್ದಾರೆ. ಚಿಂಟುನು ಕೂಡ ಫುಲ್ ಖುಷಿಯಾಗಿದ್ದಾನೆ. ಆ್ಯಂಡ್ ಅವ್ನಿಗೆ ಆಲ್ರೆಡಿ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ, ಇನ್ನು ಬಟ್ಟೆ ಹಾಕಿಲ್ಲ. ಆ್ಯಂಡ್ ಹೋಗೋಷ್ಟರೊಳಗೆ ಎಲ್ಲ ಗಲೀಜು ಮಾಡ್ಕೊಂಡ್ಬಿಡ್ತಾನೆ ಅಂದ್ಬಿಟ್ಟು ನಾನು ಇನ್ನೂ ಸ್ನಾನ ಮಾಡ್ಕೊಂಡು ರೆಡಿಯಾಗಿಲ್ಲ. ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಪೂಜೆ ಮಾಡಿ ಆ್ಯಂಡ್ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನಾವು ಯಾವ ಟೆಂಪಲ್ಗೆ ಹೋಗ್ತೀವಿ ಅಂತ ನೋಡಬೇಕು ಅಂತ ಅಂದರೆ ಈ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದಲೆ. ಹಾಯ್ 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 ಮಾಡು, ಹಾಯ್ ಮಾಡು ಚಿನ್ನಮ್ಮ. ಹಿಂಗೆ ಹೇಳಿ. Good boy, <laughs> very good boy. Hi ಮಾಡೋದು ಕಲ್ತಿದ್ಯಾ? ಬಾ. ಆಮೇಲೆ ಹುಷಾರು ಹುಷಾರು ಅಂತ ಹೇಳೋದು ಹೆಂಗೆ? ಏ ಹುಷಾರ್, ಪಪ್ಪಂಗೆ ಹೇಳ್ತೀನಿ. ಹೆಂಗೆ ಹೇಳು? ಏ ಹುಷಾರ್, ಪಪ್ಪಂಗೆ ಹೇಳ್ತೀನಿ. ಕೈ ತೋರಿಸು, ಯಾವ ಥರ ಹೇಳಮ್ಮ. ನಮ್ಮ ಚಿಂಟು ಹೇಳ್ತಾನೆ, ಹೇಳಪ್ಪ ಹೆಂಗೆ? ಇಲ್ಲಿ ಹೇಳಿ, ಇಲ್ಲಿ ಫಸ್ಟ್ ಹೇಳು, ಫಸ್ಟ್ ಹೇಳು. ಹಾಂ, ಏ ಹುಷಾರ್, ಪಪ್ಪನ ಹತ್ರ ಹೇಳ್ತೀನಿ ನೋಡು, ಆ ಥರ ಮಾಡ್ತಾರ ಇಲ್ಲಿ ನೋಡು, ಹೇಳಿಲಿ. ಹುಷಾರ್ ಹುಷಾರ್. ಟೈಮ್ ಆಗಿರೋದ್ರಿಂದ ಪೂಜೆನ ಬೇಗ ಮುಗಿಸೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಪೂಜೆ ಮಾಡ್ತಾ ಇದ್ದೆ. ಆ್ಯಂಡ್ ಒಂದು ಪಿಕ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹೇಳಿದೆ. ಸೊ ಅವರು ಒಂದು ಫೋಟೋ ತೆಗಿತಾಯಿದ್ರು. ಹಾಗೆ ಎಲ್ಲರೂ ರೆಡಿಯಾಗಿದ್ವಿ. ತುಂಬಾ ಬಿಸಿಲು ಬಂದುಬಿಟ್ಟಿತ್ತು, ಹೆಂಗೆ ಹೋಗೋದು, ಆಲ್ರೆಡಿ ಬಿಸಿಲು ಬಂದುಬಿಟ್ಟಿದ್ದೆಲ್ಲ, ಟೈಮ್ ಬೇರೆ ಲೇಟ್ ಆಗ್ತಿದೆ, ಬೆಳಿಗ್ಗೆನೇ ಹೋಗ್ಬೇಕಿತ್ತು ಅಂತ ಅಂದ್ಕೊಂಡಿದ್ವಿ. ಬೆಳಿಗ್ಗೆ ಹೋದರೆ ಇನ್ನೂ ತುಂಬ ಜನ ರಶ್ ಇರ್ತಾರೆ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಸ್ವಲ್ಪ ನಿಧಾನನೇ ಮಾಡಿದೆ. ಆ್ಯಂಡ್ ಪೂಜೆ ಎಲ್ಲ ಮಾಡಿ ಇನ್ನು ಚಿಂಟುಗೆ ಮಾತ್ರ ರೆಡಿ ಮಾಡಬೇಕಿತ್ತು. ಸ್ವಲ್ಪ ನಾನು ರೆಡಿಯಾಗಿಬಿಟ್ಟು ಹೊರಡೋಣ ಬೇಗ, ಮತ್ತು ಇನ್ನೂ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫೈನಲಿ ಪೂಜೆ ಮುಗಿಸ್. Hi madam, hi, good bye, hi. And finally ಟೆಂಪಲ್ಗೆ ಹೊರಟಿದ್ದೀವಿ. ನಾವು ಯಾವ ಟೆಂಪಲ್ಗೆ ಹೋಗ್ತಾ ಇದೀವಿ ಅಂತ ಈ ವಿಡಿಯೋ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗೋದು. ಸೊ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿದ್ರೆ. ಚಿಂಟು ನೋಡಿ ಮಲ್ಕೊತಾ ಇದ್ದಾನೆ, ನಿದ್ದೆ ಬಂದ್ಬಿಟ್ಟಿದೆ ಪಾಪ ಅವನಿಗೆ. ಇನ್ನು ತಿಂಡಿನೂ ಕೂಡ ಮಾಡಿಸಿಲ್ಲ ಅಂತ ಇದ್ದಾನೆ. ಹಾಗೆ ಇಲ್ಲಿ ನೀವು ಲೆಫ್ಟ್ ಸೈಡ್ ನೋಡ್ತಾ ಇರ್ಬೋದು, ಇದು ನೋಡಿ ಸೋಫಾ. ಆಲ್ಮೋಸ್ಟ್ ಈ ಸುತ್ತಮುತ್ತ ಎಲ್ಲೆಲ್ಲಿ ಫರ್ನಿಚರ್ ಅಂಗಡಿ ಇದೆ ಅಲ್ಲೆಲ್ಲ ಸೋಫಾ ಸೆಟ್ ಗೋಡನ ಇದಂತೆ. ಸೊ ನನಗೆ ಗೊತ್ತಿರಲಿಲ್ಲ, ಇವ್ರು ಹೇಳಿದ್ರು ಸೋಫಾ ಗೋಡನ್ ಇದು ರಾಯನ್ ಅಂತ ಹೇಳ್ಬಿಟ್ಟು. ತುಂಬಾ ದೊಡ್ಡದಿದೆ ಅದು ಗೋಡನು. ಸೊ ಹಾಗೆ ನೋಡಿಕೊಂಡು ನಿದ್ದೆ ಆಯ್ತಾ ಚಿಂಟು? ಎಲ್ಲಿಗೆ ಹೋಗ್ತಾ ಇರೋದು? ಹಾ?
ಆ ಆಟೋ ಆವಾಗಿಂದ ಬರ್ತಾ ಇದೆ ನೋಡು.
ಹಾ.
ನಾ ಮುಂದೆ ಆಟೋ ಹೋಗ್ತಾ ಇದೆಯಲ್ಲ, ಅದು ಅಲ್ಲಿಂದ ಬಂತು.
ಹಾ. ಹಾ, ಮತ್ತೆ ಹಂಗಾರೆ ಅದೇ ಆಟೋ ಫಾಲೋ ಮಾಡಿದ್ರೆ ಇಷ್ಟೊತ್ತು ನಾವು ಹೊಂಟೋಗ್ಬಿಡ್ತಿರಲ್ಲ. ಬಟ್ ಅವ್ರು ಅಲ್ಲಿಗೆ ಹೋಗ್ತಾರಂತ ಏನ್ ಗೊತ್ತಲ್ಲ?
ಅಲ್ಲೇ ಹೋಗ್ತಾ ಪಕ್ಕ ಅಲ್ಲಿಗೆ.
ಹಾ, ಅಲ್ಲ ನಮಗ್ ಗೊತ್ತಿರ್ಬೇಕಿತ್ತಲ್ಲ. ಹಾ, ಪಕ್ಕ ಅದೇ ಆಟೋನೇ. ಸೇಮ್ ನೋಡಿದ್ರೆ ಎಲ್ಲ ಹಳ್ಳಿ ತರನೇ ಅಲ್ಲ, ಸಿಟಿ ಒಳಗಡೆ ಇದೀವಿ ಅನ್ನೋ ಫೀಲೇ ಇಲ್ಲ. ನಮ್ಮೂರಲ್ಲಿ ಅಕ್ಕಪಕ್ಕದ ಊರಿಗೆ ಹೋಗಿದೀವಿ ಅನ್ನೋ ಫೀಲ್ ಕೊಡ್ತಾ ಇದೆ. ಬಟ್ ಮಣ್ ರೋಡ್ ಸ್ವಲ್ಪ ಚೆನ್ನಾಗಿಲ್ಲ ಅಷ್ಟೆ. ಹತ್ರ ಇರ್ಬೋದು ಅಂತ ಅಂದ್ಕೊಂಡು ಗಾಡೀಲೇ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋದ್ವಾಗ ಗೊತ್ತಾಯಿತು ಇಷ್ಟೊಂದು ದೂರನ ನಾವು ಬಂದಿರೋದು ಅಂತ. ನಾವಿರೋ ಜಾಗದಿಂದ ಟೆಂಪಲ್ಗೆ ಹೋಗೋದಕ್ಕೆ 1.5 an hour journey ಆಯಿತು. ಅದರಲ್ಲಂತೂ ರೋಡಂತೂ ಸ್ವಲ್ಪ ಅರ್ಧಕ್ಕರ್ಧ ಮಣ್ಣು ರೋಡೇನೆ ಹೇಳ್ಬೇಕು ಅಂತಂದರೆ. ಸಖತ್ತು ಧೂಳಿತ್ತು. ನಾವು ಹೋಗ್ತಾ ಇರ್ಬೇಕಾದ್ರೇ ಸಿಟಿಯಿಂದ ತುಂಬ ದೂರನೇ ಇತ್ತು. ಆ್ಯಂಡ್ ಸೇಮ್ ಹಳ್ಳಿ ಥರನೇ ಫೀಲ್ ಕೊಡ್ತಾಯಿತ್ತು ಹೋಗೋದಕ್ಕಂತೂ. ನೋಡಿ, ನೀವು ನೋಡ್ತಾ ಇರ್ಬೋದು ಮಣ್ಣು ರೋಡು, ಸಖತ್ತು ಮಣ್ಣು ರೋಡು. ರೋಡಂತೂ ಹಳ್ಳ ದಿಬ್ಬ ಕೇಳಂಗೆ ಇಲ್ಲ. ಸೊ ನೀವು ಮಕ್ಕಳು ಏನಾದರೂ ಕರ್ಕೊಂಡು ಬಂದರೆ ತುಂಬ ಹುಷಾರಾಗಿ ಕರ್ಕೊಂಡು ಬನ್ನಿ. ಆ್ಯಂಡ್ ಬೈಕಲ್ಲಿ ಕುತ್ಕೊಂಡು ಬರೋರಂತೂ ತುಂಬಾ ಹುಷಾರಾಗಿರಬೇಕು. ಹಾಗೆ ನಾನು ಚಿಂಟುನ ಸೆಂಟ್ರಲ್ಲಿ ಕೂರಿಸ್ಕೊಂಡಿರೋದ್ರಿಂದ ವೀಡಿಯೋ ಮಾಡೋದಕ್ಕಾಯಿತು. ಇಲ್ಲ ಅಂತ ಅಂದಿದ್ರೆ ನಾನಂತೂ ಮೊಬೈಲ್ ಹಿಡ್ಕೊತಾ ಇರಲಿಲ್ಲ. ಏಕೆಂದರೆ ಸ್ಕಿಪ್ಪಾಗಿ ಬಿಟ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ? ವೀಡಿಯೋ ಮಾಡೋದಕ್ಕಿಂತ ಹೆಚ್ಚು ನಾವು ಹುಷಾರಾಗಿ ಕುತ್ಕೊಂಡು ಟೆಂಪಲ್ ತಲುಪೋದು ಸೊ ಮೇಯ್ನು. ಸೊ ಅದು ಹಾಗಾಗಿರೋದ್ರಿಂದ ಚಿಂಟುನ ಸೆಂಟ್ರಲ್ಲಿ ಕೂರಿಸ್ಬಿಟ್ಟು ನಾನು ಕೊನೇಲಿ ಕುತ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಳ್ಳೋದಕ್ಕೆ ಸುಲಭ ಆಯಿತು. ಹೋಗೋಣ ಅದ್ರಲ್ಲಿ. ಈ ಕಡೆ ಸ್ಟೆಪ್ ಇದೆ, ಬಾ, ಈ ಕಡೆ ಹೋಗೋಣ. ನೀನು ಬಾ, ಜಸ್ಟ್ ಕುತ್ಕೊಳ್ಳೋದು ಆ ಥರ ಅಷ್ಟೇ. ಏ ಬಾ. ಏನ್ ಟಿಕೆಟ್? ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ ಗೇಮ್ ಚಿಂಟು, ನನಗೆ ತುಂಬಾನೇ ಖುಷಿ ಆಯಿತು, ಸಖತ್.
ಇದು ಮಿಕ್ಸ್ 100 ರುಪೀಸ್ ಆಗಿ.
ಎರಡು ಸರಿನಾ ಒಂದೊಂದು?
ಎರಡು ಸೇರಿ.
ಹಾಂ.
ಸಾಕಾ?
ಜನ ಎಷ್ಟೊಂದು ಯಪ್ಪ. ಅವನು ಸುಮ್ಮನೆ ಕೂತಿದ್ದಾನಲ್ಲ.